Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಉಡುಪಿ, ಮಂಗಳೂರು, ಬೆಂಗಳೂರು, ಕಾರ್ಕಳ ಹೀಗೆ ನಿಮಗೆ ಹಲವಾರು ಕಡೆಯಿಂದ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ ಕೊಡಲಿದ್ದೇನೆ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮೊದಲನೇ ಉದ್ಯೋಗ ಯೆನೆಪೋಯ ಯೂನಿವರ್ಸಿಟಿ ಉದ್ಯೋಗಾವಕಾಶ, ಇದು ಮಂಗಳೂರಿನಲ್ಲಿ. ಓಕೆ, ಇಲ್ಲಿ ನಿಮಗೆ ತುಂಬ ಕೆಲಸ, ಇಲ್ಲಿ ಹುದ್ದೆಗಳು ಖಾಲಿ ಇವೆ. ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ 15 ಜನವರಿ 2026 ಅಂತ ಹೇಳಿದ್ದಾರೆ. ನಿಮಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಆಸಕ್ತ ಅಭ್ಯರ್ಥಿಗಳು ತಕ್ಷಣವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ ವಿಸಿನರಿ ಅಕಾಡೆಮಿ ಶಿಕ್ಷಕರ ನೇಮಕಾತಿ 2026-27. ಓಕೆ, ಇದು ವಿಸಿನರಿ ಅಕಾಡೆಮಿ ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ. ಇಲ್ಲಿ ಲಭ್ಯವಿರುವಂಥ ಹುದ್ದೆಗಳು ಸೆಕ್ಯುಲರು, ಮೊಂಟೆಸರಿ, ಇಂಗ್ಲೀಷು ಹೈಸ್ಕೂಲು 1, ಮ್ಯಾಥ್ಸ್ 2, ಹಿಂದಿ 2, EVS ಅಥವಾ ಸೈನ್ಸ್ 1, ಸೋಷಿಯಲ್ ಸೈನ್ಸ್ 1, BPED ಅಥವಾ MPED 1, art teacher 1, clerical post 1. ಹಾಗೆ ಇಸ್ಲಾಮಿಕ್ ಎಜುಕೇಷನು, ಅರಬಿಕ್ 2, ಇಸ್ಲಾಮಿಕ್ ಸ್ಟಡೀಸ್ 2. ಓಕೆ, ಅರ್ಹತೆ ಇಂಗ್ಲೀಷ್ ಭಾಷೆಯಲ್ಲಿ ಉತ್ತಮ ಪ್ರಾವೀಣ್ಯ, ಅನುಭವ ಹೊಂದಿರುವಂಥ ಮಹಿಳಾ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸರ್, ನಿಮಗೆ ಇಲ್ಲಿ ಸ್ಥಳ ಓಲ್ಡ್ ಏರ್ಪೋರ್ಟ್ ಹತ್ತಿರ, ಬಜ್ಪೆ, ಮಂಗಳೂರು 574142. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ನಿಮಗೆ ವಾಟ್ಸಪ್ ನಂಬರ್ ಮುಖಾಂತರ ಕೂಡ ಕಳಿಸ್ಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ, 8105022788. ಹಾಗೆ ನಿಮಗೆ ಮೂರನೇ ಉದ್ಯೋಗ Land Trades interior designer hiring. Okay, ಇದು Land Trades building and developers. ಅರ್ಹತೆ ಕನಿಷ್ಠ 2 ವರ್ಷಗಳ ಅನುಭವ, ಆಟೋಕ್ಯಾಡ್ ಅಥವಾ ಸ್ಕೆಚಪ್ ಅಥವಾ ರೆವಿಟ್ ಅಥವಾ ಸಮಾನ ಡಿಸೈನ್ ಸಾಫ್ಟ್ವೇರ್ ಜ್ಞಾನ, ಉತ್ತಮ ಸೃಜನಶೀಲತೆ ಮತ್ತು ಸಂವಹನ ಕೌಶಲ್ಯ, ತಂಡದೊಂದಿಗೆ ಕೆಲಸ ಮಾಡುವಂಥ ಸಾಮರ್ಥ್ಯ ಇರಬೇಕು. ಸರ್, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರ್, ನಿಮಗೆ ನಾಲ್ಕನೇ ಉದ್ಯೋಗ Udupi Group of Institution lecturer vacancy, full time ಅಥವಾ ಪಾರ್ಟ್ ಟೈಮ್ ಕೂಡ ಇದೆ. ಇಲ್ಲಿ ವಿಷಯಗಳು ಹೋಟೆಲ್ ಮ್ಯಾನೇಜ್ಮೆಂಟು, BBA ಮತ್ತು BCom. Okay, ಅರ್ಹತೆ ಅಂಡರ್ ಗ್ರ್ಯಾಜುಯೇಟ್ ಅಥವಾ PG ಪೂರ್ಣಗೊಳಿಸಿರುವಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮ್ಮ ರೆಸ್ಯೂಮನ್ನು ಉಡುಪಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್, ಸ್ಥಳ ಶಿವಳ್ಳಿ, ಮಣಿಪಾಲ್ 576104, ಕರ್ನಾಟಕ. ಸರಿ, ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9611586912.
ಸರಿ, ನಿಮಗೆ ಐದನೇ ಉದ್ಯೋಗ ಫರ್ನಿಚರ್ ಆ್ಯಂಡ್ ಇಂಟೀರಿಯರ್ಸ್ ಉದ್ಯೋಗಾವಕಾಶ. ಇಲ್ಲಿ ಹುದ್ದೆಗಳು ಸೇಲ್ಸ್ ಎಕ್ಸಿಕ್ಯೂಟಿವ್ ಪುರುಷರು ಮಾತ್ರ, ನೆಕ್ಸ್ಟು ಡೆಲಿವರಿ ಪರ್ಸನು ಇದು ಕೂಡ ಪುರುಷರು ಮಾತ್ರ, ಮತ್ತು ಅಕೌಂಟೆಂಟು. ಸೌಲಭ್ಯ ಆಕರ್ಷಕ ವೇತನ ಪ್ಲಸ್ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ. ಹಾಗೆ ಸ್ನೇಹಪರ ಕೆಲಸದ ವಾತಾವರಣ. ಅರ್ಹತೆ ಉತ್ತಮ ಸಂವಹನ ಕೌಶಲ್ಯ ಹಾಗೂ ಅಕೌಂಟೆಂಟ್ ಹುದ್ದೆಗೆ ಟ್ಯಾಲಿ ಮತ್ತು GST ಜ್ಞಾನ ಅಗತ್ಯ. ಸರ್, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ಕೆಳಗೆ ಕೊಟ್ಟಿರುವಂಥ ನಂಬರಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಸರಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 8951954505. ಹಾಗೆ ನಿಮಗೆ ಆರನೇ ಉದ್ಯೋಗ ರೆಡಿಮೇಡ್ ಗಾರ್ಮೆಂಟ್ಸ್ ಶೋರೂಮು ಕಾರ್ಕಳ. ಖಾಲಿ ಹುದ್ದೆಗಳು ಎರಡು ಹುದ್ದೆಗಳು. ಇದು SLC pass ಅಥವಾ ಫೇಲ್ ಆದವರು ಕೂಡ ಟ್ರೈ ಮಾಡ್ಬೋದು. ವಸತಿ ಮತ್ತು ಉಚಿತ ವಾಸ ವ್ಯವಸ್ಥೆ ಎರಡು ಕೊಡ್ತಾ, ವಸತಿ ಸೌಲಭ್ಯ ಕೊಡ್ತಾ ಇದ್ದಾರೆ, ಉಚಿತ ವಾಸ ವ್ಯವಸ್ಥೆ. ಸರ್, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 9902956491. ಹಾಗೆ ನಿಮಗೆ ಏಳನೇ ಉದ್ಯೋಗ, ಉದ್ಯೋಗ ಮಾಹಿತಿ ಮಂಗಳೂರು ಸುತ್ತಮುತ್ತ. ಮಂಗಳೂರಿನ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶ. ವಿವಿಧ ಹುದ್ದೆಗಳಿಗೆ ಸಿಬ್ಬಂದಿ ಅಗತ್ಯ, ಪುರುಷ ಅಥವಾ ಮಹಿಳಾ ಅಭ್ಯರ್ಥಿಗಳನ್ನು ಹೇಳ್ತಿದ್ದಾರೆ. ಸರ್, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಎರಡು ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೊಳ್ಳಿ. 8660556108. ಎರಡನೇ ನಂಬರು 9164005396. ಹಾಗೆ ನಿಮಗೆ ಎಂಟನೇ ಉದ್ಯೋಗ ತಕ್ಷಣ ನೇಮಕಾತಿ ಮಂಗಳೂರಿನಲ್ಲಿ. ಮಂಗಳೂರಿನ ಪ್ರಮುಖ ಅಂಗಡಿಗೆ ಉದ್ಯೋಗಾವಕಾಶ. ಇದು ಹುದ್ದೆಗಳು ಇಂಡಸ್ಟ್ರಿಯಲ್ ಲೈನ್ ಕೆಲಸ, ಸೇಲ್ಸ್ ಅಥವಾ ಅಂಗಡಿ ಕೆಲಸ. ಅರ್ಹತೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು, ಹೊಸಬರು ಕೂಡ ಟ್ರೈ ಮಾಡ್ಬೋದು. ಸೌಲಭ್ಯ ಉತ್ತಮ ಸಂಬಳ, ಕೆಲಸ ಕಲಿಯುವಂಥ ಅವಕಾಶ, ಶಾಶ್ವತ ಉದ್ಯೋಗ ಅವಕಾಶ. ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ: 9845184055. ಹಾಗೆ ನಿಮಗೆ ಕೊನೆಯ ಉದ್ಯೋಗ ಬೇಕರಿ ಮ್ಯಾನೇಜರು ನೇಮಕಾತಿ ಮಾಡ್ತಾ ಇದ್ದಾರೆ. ಇದು ಅರ್ಹತೆ ಡ್ರೈವಿಂಗ್ ಅನುಭವ ಇರಬೇಕು ಮತ್ತು ಭಾಷಾಜ್ಞಾನ ಕನ್ನಡ, ಹಿಂದಿ, ಇಂಗ್ಲೀಷು, ಉತ್ತಮ ಸಂವಹನ ಕೌಶಲ್ಯ, ತಂಡದೊಂದಿಗೆ ಕೆಲಸ ಮಾಡುವಂಥ ಸಾಮರ್ಥ್ಯ, ಕ್ರಿಯೇಟಿವ್ ಮತ್ತು ಜವಾಬ್ದಾರಿಯುತ ವ್ಯಕ್ತಿತ್ವ. ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸರಿ, ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ. ನಂಬರ್ ನೋಟ್ ಮಾಡ್ಕೊಳ್ಳಿ: 9036867257. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 9 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.